ನೀವು ಹಿಂದಿ ಅವರು ಒಂದು ಎಷ್ಟನ್ನ ಕೊಂಡ್ಕೊಳಕ್ಕಾಗಲ್ಲ, ಎಷ್ಟು ಬೇಕಾದ್ರೆ ನಿಮ್ಮನ್ನೆಲ್ಲ ಕೊಂಡ್ಕೋತಾನೆ. ಅವ್ರು ಆಟ ಆಡ್ಸಕ್ಕೆ ಬಂದಿರೋದು ಇಂಡಸ್ಟ್ರಿ.
ಪುನೀತ್ ಅವರು ನಂಬರ್ 1 ಸ್ಟಾರು ಕನ್ನಡ ಇಂಡಸ್ಟ್ರಿಗೆ. ಯಶ್ ಅವ್ರು ಬಂದು ಅವರು ನಂಬರ್ 1 ಇವಾಗ.
All time number 1.
ಸೊ ಇವಾಗ ಇವರಿಬ್ರು ಸೇರಿಕೊಂಡು ಫಿಲಮ್ ಮಾಡಿದರೆ ಇಂಡಸ್ಟ್ರಿಲಿ ಇರೋ ಬರೋ ರೆಕಾರ್ಡ್ ಯಾರು ಬ್ರೇಕ್ ಮಾಡೋಕ್ಕಾಯ್ತಿಲ್ಲ, ಅಂಥ ರೆಕಾರ್ಡೇ ಮಾಡ್ತಾಯಿದ್ದು. ಸೊ ಅವರಿಬ್ರು ಫಿಲಮ್ ಮಾಡಿಲ್ಲ ಅನ್ನೋದು ನಮ್ಗೆ ಒಂದು ಕೊರಗು ಬಿಡಿ. ಅದು ಇವಾಗ ಅದು ಯಾರು ಮಾಡೋಕ್ಕೂ ಆಗಲ್ಲ.
Raja Huli googly ನಿಮಗೆ ಅಟ್ ಎ ಟೈಮು ಒಂದೇ ವರ್ಷದಲ್ಲಿ 2 ಸಿನಿಮಾ ರಿಲೀಸ್ ಆಗಿರೋದು. ಅದು 2 ಲುಕ್ ಚೇಂಜ್ ಮಾಡಿ ಆ ಥರ ಮಾಡ್ತಿದ್ದವರು.
ಹೌದು,
ಇವಾಗ ಏನಂದರೆ ಎಲ್ಲ ಹೋಗಿದ್ದಾರಿಲ್ಲ, ನಾವು ಹೋದ್ರೆ ಬ್ರೋ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಕಾಲು ಎಳೆಯೋರು ಯಾವತ್ತಿಂದ ಕಾಲು ಕೆಳಗಿರ್ತಾರೆ ಅಂದ್ಬಿಟ್ಟು ಅದೆಲ್ಲ ಮಾಡ್ತಾರೆ ಗೊತ್ತಾ. ಭಾಷೆ ಹೇಳ್ಬಿಟ್ಟವ್ರೆ, ನುಗ್ಗೋ ಬುಲೆಟ್ ಎದುರುಗಡೆ ಯಾವನಿದ್ರೇನೋ ನುಗ್ತಾ ಇರೋದೇ ಇದೆ, ಸೀಳ್ತಾ ಇರೋದೆ ಅಂತ. ನೀವು ಪ್ರೈವಸಿ ಎಲ್ಲ ಹಾಕೊಂಡ್ರಿ, HD print ಹಿಂದಿನ ದಿನನೇ ಲೀಕ್ ಮಾಡಿಬಿಡಿ. ನಾವು ಫ್ಯಾನ್ಸ್ಗಳು ಮಾತ್ರ, ನಾವು ಫೋನಲ್ಲಿ ನೋಡೋ ಮಕ್ಕಳ.
ಡೈರೆಕ್ಟಾಗಿ ಹೇಳೋರೆ, ಓಡೋ ಕುದುರೆ ನೋಡಿ ಯಾರು ಉರ್ಕೋಬೇಡಿ, ತಾಕತ್ತಿದ್ರೆ ತಡೀರಿ ಅಂತ.
ಹಾಂ,
ಅವರು ಪೈರೇಸಿ ಅಲ್ಲ, ಮನೇಲೇ ಕೂತ್ಕೊಂಡು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಬಂದು ನೋಡೋರು ಥಿಯೇಟ್ರಲ್ಲಿ ಬಂದು ನೋಡೋರು ನೋಡೇ ನೋಡ್ತಾರೆ.
ಹಿಂದಿಗೆ ಹೋಗ್ಬಿಟ್ಟಿದ್ದೀರಾ, ಹಿಂದಿ ಲ್ಯಾಂಗ್ವೇಜಲ್ಲಿ ಹೀರೋ ಆಗಿ ಮಾಡ್ತಾ ಇದ್ದೀರಾ, ಬಾಲಿವುಡ್ಗೆ ಹೋಗ್ಬಿಟ್ಟಿದ್ದೀರಾ ಅಂತ. ಆ ವಿಷಯ ಹೇಳ್ಬೇಕಂದ್ರೆ ಬಾಸು ನಂಜನಗೂಡಲ್ಲೇ ಒಂದು ಮಾತು ಹೇಳಿದ್ರು, ನಾನು ಯಾವತ್ತೂ ಎಲ್ಲೂ ಹೋಗಲ್ಲ, ಅವ್ರನ್ನೇ ಎಲ್ಲೂ ಕರ್ಸ್ಕೊಂತೀನಿ ಅಂತ. ಅವ್ರು ಹೋಗಂಗಿದ್ದಿದ್ರೆ ಯಾವ ಟೈಮಲ್ಲಿ ಹೋಗ್ಬಿಟ್ಟಿರೋರು.
ರಾಜಾಹುಲಿ ಫಿಲಮ್ ಬಂದು ಯಶ್ ಅವ್ರಿಗೆ ಒಂದು ರಾಜಾಹುಲಿ ಫಿಲಮ್ ಇವತ್ತು ರೀ ರಿಲೀಸ್ ಆಗಿರೋದು ನಮ್ಗೆ ಎಷ್ಟು ಖುಷಿ ಆಗೈತೆ ಅಂತಂದರೆ, ಅವರು ಫಿಲಮ್ ಥಿಯೇಟ್ರಲ್ಲಿ ನೋಡಿ 2-3 ವರ್ಷ ಆಯಿತು. KGF chapter 2ನೇ ಲಾಸ್ಟು. ಸೊ ಈ ಫಿಲಮ್ ಬಂದು ಅವ್ರಿಗೆ ಒಂದು ಅವ್ರ ಕೆರಿಯರಲ್ಲಿ ಒಂದು ಮೈಲಿಗಲ್ ಫಿಲಮ್ ಅಂತ ಅನ್ಬೋದು. ಸೊ ಒಂದು ಬ್ಲಾಕ್ ಬಸ್ ಅವ್ರಿಗೆ ಕೆರಿಯರಲ್ಲಿ ಒಂದು ದೊಡ್ಡ ಬ್ರೇಕ್ ಥ್ರೂ ಈ ಫಿಲಮ್ ರಾಜಾಹುಲಿ ಅಂತಲೇ ಅನ್ಬೋದು. ಸೊ ಇದರಲ್ಲಿ ನೋಡಿ ಅವರು ಬರೀ ಒಂದು ಅವ್ರ ಬಿಯರ್ಡು ಲುಕ್ಕಲ್ಲೇ ಅವರು ಫುಲ್ಲು ಎಷ್ಟೊಂದು ಹುಡುಗನ ಫ್ಲ್ಯಾಟ್ ಮಾಡಿಬಿಟ್ಟಿರ್ತಾರೆ. ಸೊ ಆ ಥರ ಫಿಲಮ್ ಇದು. ಸೊ ಒಂದು ಲವ್ ಸ್ಟೋರಿಗೆ, ಒಂದು ಫ್ರೆಂಡ್ಶಿಪ್ಗೆ ಒಂದು ಕನ್ನಡ ಇಂಡಸ್ಟ್ರಿಲಿ ಒಂದು ಇದೊಂದು ಎಕ್ಸಾಂಪಲ್ ಫಿಲಮ್ ಅಂತ ಅನ್ಬೋದು. ಸೊ ಆ ಥರ ಫಿಲಮ್ ಇದು. ಸೊ ಸಖತ್ ಖುಷಿಯಾಗಿದೆ.
ಅಂದ್ರೆ ಇವಾಗ ಟಾಕ್ಸಿಕ್ ಮೂವಿಗೆ ತುಂಬಾನೇ ಕಾಯಿಸಿದ್ದಾರೆ. ಇವಾಗ ಮೊನ್ನೆ ರೀಸೆಂಟಾಗಿ ಒಂದು ಹೇರ್ ಸ್ಟೈಲ್ ಬೇರೆ ರಿವೀಲ್ ಆಯಿತು, ಅದು ಟಾಕ್ಸಿಕ್ ಮೂವಿದೆ ಅನ್ನೋದು ಪಕ್ಕಾ ಆಗಿದೆ.
ಹೌದು,
ಅದ್ರ ಬಗ್ಗೆ ನೀವು ಹೇಳ್ತೀರಾ? ಒಂದು ಹೇರ್ ಸ್ಟೈಲ್ಗೆ ಈ ಸೋಷಿಯಲ್ ಮೀಡಿಯಾನ ಈ ರೇಂಜಿಗೆ ಅವ್ರ ಫ್ಯಾನ್ ಪೇಜ್ ಅವರಾಗಿರ್ಬೋದು ಎಲ್ಲ ಥರ ಪ್ರಮೋಟ್ ಮಾಡ್ತಾರೆ ಟಾಕ್ಸಿಕ್ ಮೂವಿಗೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಟಾಕ್ಸಿಕ್ ಫಿಲಮ್ ಬಂದು ಇವಾಗ KGF chapter 2 ಬಂದು ನೋಡಿ ಇಡೀ ವರ್ಲ್ಡ್ಗೆ ಫುಲ್ ಬ್ಲಾಕ್ ಬಸ್ಟರ್ ಆಯಿತು. ಸೊ ನ್ಯಾಷನಲ್ ಸ್ಟಾರ್ ಅಂತಲೇ ಯಶ್ ಅವ್ರಿಗೆ ಒಂದು ಹೆಸರು ಬಂತು. ಸೊ ನೆಕ್ಸ್ಟ್ ಫಿಲಮ್ ಅವ್ರದ್ದು ಯಾವುದು ಅಂತಂದಾಗ ತುಂಬ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಯಶ್ ಅವ್ರಿಗೂ ಗೊತ್ತು, ಅವ್ರ ಫ್ಯಾನ್ಸ್ಗೂ ನಾವೆಲ್ಲೂ ಬೇಜಾರಾಗೋ ಥರ ನಾನು ಫಿಲಮ್ ಮಾಡಬಾರ್ದು, ಆ್ಯಂಡ್ ನನಗೆ ಇವಾಗ ವರ್ಲ್ಡ್ ಪೂರ್ತಿ ನನ್ನ ಅಬ್ಸರ್ವ್ ಮಾಡ್ತಿದೆ. ಸೊ ನಾನು ಅದ್ರ ಮುಖ ಅದ್ರ ತಕ್ಕನಂಗೆ ಯಾವ ಫಿಲಮ್ ಮಾಡಬೇಕು ಅನ್ನೋದು ಯಶ್ ಅವ್ರಿಗೆ ಖಂಡಿತವಾಗಿ ಗೊತ್ತಿದೆ. ಸೊ ಅದಕ್ಕೆ ಎಕ್ಸ್ಪೆಕ್ಟೇಷನ್ ಯಾವ್ಯಾವ ರೀತಿ ಎಕ್ಸೈಟ್ಮೆಂಟ್ ತರಿಸ್ಬೇಕು, ಕುತೂಹಲ ಮೂಡಿಸ್ಬೇಕು ಫಿಲಮ್ಗೆ ಅನ್ನೋದು ಯಶ್ ಅವ್ರಿಗೆ ಇಂಚಿಂಚಾಗಿ ಗೊತ್ತಿದೆ. ಸೊ ನೀವು ತುಂಬ ವರ್ಷ ಆಯಿತು ಫಿಲಮ್ಗೆ ಅಂತ ಹೇಳ್ತಾ ಇದ್ದೀರಾ. ಸೊ ಯಶ್ ಅವ್ರು ಹೇಳಿದ್ದಾರೆ ನೋಡಿ, ಅವರು ಮನೆ ಕಟ್ತಾ ಇಲ್ಲ, ಅರಮನೆ ಕಟ್ತಾ ಇರೋದು. ಸೊ ಸ್ವಲ್ಪ ಜಾಸ್ತಿ ಟೈಮ್ ಹಿಡ್ದೇ ಹಿಡಿಯುತ್ತೆ.
ಅಂದ್ರೆ ಮೊದಲೆಲ್ಲ ಒಂದು 2 ವರ್ಷಕ್ಕೆಲ್ಲ ಒಂದು ಫಿಲಮ್ ಅಂದ್ರೆ ಒಂದು ವರ್ಷಕ್ಕೆ 2 ಫಿಲಮ್ ಬರ್ತಾ ಇತ್ತು. ಬಟ್ ಇವಾಗ 2 ವರ್ಷಕ್ಕೆ ಒಂದು ಫಿಲಮ್, 3 ವರ್ಷಕ್ಕೆ ಒಂದು ಫಿಲಮು ಬರ್ತಾ ಇಲ್ಲ. ಸೊ ಅದ್ರ ಬಗ್ಗೆ ಯಶ್ ಅಭಿಮಾನಿಯಾಗಿ ನಿಮ್ಗೆ ಏನ್ ಅನ್ಸ್ತದೆ?
ಅಸಮಾಧಾನ ಇದೆ ಬ್ರೋ, ಏಕೆಂದರೆ ತುಂಬ ಬೇಜಾರು. ಮೊದಲೆಲ್ಲ ನಮಗೆ ಅವಾಗಿದ್ದಿದ್ದು ಎಷ್ಟಂದರೆ, ರಾಜ ಹುಲಿ ಗೂಗ್ಲಿ ನಿಮಗೆ ಅಟ್ ಎ ಟೈಮು ಒಂದೇ ವರ್ಷದಲ್ಲಿ 2 ಸಿನಿಮಾ ರಿಲೀಸ್ ಆಗಿರೋದು. ಅದು 2 ಲುಕ್ ಚೇಂಜ್ ಮಾಡಿ ಆ ಥರ ಮಾಡ್ತಿದ್ದವರು.
ಹೌದು,
ಇವಾಗ ಏನಂದರೆ ಎಲ್ಲ ಹೋಗಿದ್ದಾರಿಲ್ಲ, ನಾವು ಹೋದರೆ ಬ್ರೋ ಅದಕ್ಕೆ ವ್ಯಾಲ್ಯೂ ಇರಲ್ಲ. ನಾವೇನಂದ್ರೂ ದೊಡ್ಡದಾಗಿ ಯೋಚನೆ ಮಾಡಬೇಕು, ಆಲೋಚನೆ ಯಾವತ್ತಿರೂ ದೊಡ್ಡದಾಗೇ ಐತೆ.
ಬಟ್ 3 ವರ್ಷ ಕಾದಿರೋ ಶ್ರಮ ನಮಗೆ 1, 2 ಅಲ್ಲಿ ಹೆಂಗೆ ಕಾಣಿಸ್ತಿದೆ, ಅದು ನಮಗೆ ಖುಷಿಯಾಗಿದ್ದು. ಏನಂದರೆ ಇಡೀ ವರ್ಲ್ಡ್ ಬ್ರೋ ಇವತ್ತೊಂದು ಲುಕ್ ಬಿಟ್ಟರೆ ನಾವು ಸಂಭ್ರಮಿಸ್ತಿದ್ವಿ ಬ್ರೋ ಕನ್ನಡಿಗರಾಗಿ. ಬೇರೆಯವರೆಲ್ಲ ಖುಷಿ ಪಡ್ತಾರೆ. ಒಂದು ನಾರ್ತ್ ಇಂಡಿಯಾದಲ್ಲಿ ಒಬ್ಬ ಕನ್ನಡ ಹೀರೋಗೆ ಈ ಥರ ಕ್ರೇಜ್ ಐತೆ ಅಂದರೆ ನಿಮಗೆ ಖುಷಿ ಇಲ್ವಾ? ಆ ಖುಷಿ ಮುಖ್ಯ ಬ್ರೋ.
ಅಂದ್ರೆ ಥಿಯೇಟರ್ಗೆ ಜನ ಬರ್ತಾ ಇಲ್ಲ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ ಇತ್ತೀಚೆಗೆ ಎಲ್ಲ ಥಿಯೇಟರ್ಗಳು ಮುಚ್ಚಾಗ್ತಿದೆ. ಎಷ್ಟೋ ಸಿನಿಮಾ ಬಂದ್ರೆ ಥಿಯೇಟರ್ ತುಂಬಾನೇ, ಥಿಯೇಟರ್ ಮಾಲೀಕರಿಗಾಗಿರ್ಬೋದು ಎಷ್ಟೋ ಜನಕ್ಕೆ ತುಂಬಾನೇ ಖುಷಿ, ಬಿಸ್ನೆಸ್ ಆಗುತ್ತೆ, ಕಲೆಕ್ಷನ್ ಹೆವಿ ಬರುತ್ತೆ. ಅಂದ್ರೆ ಇವತ್ತು ರಾಜಹುಲಿ ಮತ್ತೆ ರೀ ರಿಲೀಸ್ ಆಗಿದೆ, ಎಷ್ಟೋ ಜನ ಥಿಯೇಟರ್ಗೆ ಹೋಗದೆ ಇರೋರು ಅಂದ್ರೆ ಇವತ್ತು ಹೋಗಿ ಸಿನಿಮಾನ ನೋಡ್ತಾವ್ರೆ.
ಹೌದು
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ, ಖುಷಿ ಆಗುತ್ತೆ. ಏನಂದರೆ ನಮ್ಮ ಬಾಸ್ತಕ್ಕೆ ಬಂದಿರೋದು ಇನ್ನೂ ಖುಷಿನೇ. ಅದೇ ಥರ ನೀವು ಹೊಸಬ್ರು ಸಿನಿಮಾನೂ ನೋಡಿ, ಯಾಕೆಂದರೆ ಎಲ್ಲ ಒಬ್ಬ ಸ್ಟಾರ್ ಆಗಬೇಕಂದ್ರೆ ಹೊಸಬ ಆಗೇ ಬರೋದು. ನೀವೆಲ್ರಿಗೂ ಸಪೋರ್ಟ್ ಮಾಡಿದ್ರೇ ಇನ್ನೂ ಒಂದು 4-5 ಜನ ಕಲಾವಿದರು ಆಚೆ ಬರ್ತಾರೆ. ನೀವು OTT ಅಂತ ನೋಡ್ಬಿಟ್ರೆ ಅಂಥ ಕಲಾವಿದರೆಲ್ಲ ಮನೇಲೇ ಇದ್ಬಿಡ್ತಾರೆ. ಪಾಪ ಅವ್ರು ಕಷ್ಟಪಟ್ಟು 10-10 ಕೋಟಿ ಹಾಕಿ ಸಿನಿಮಾ ಮಾಡ್ತಾರೆ, ನೀವು ಥಿಯೇಟ್ರಿಗೆ ಬಂದಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಹೊಸಬ್ರು ಸಿನಿಮಾನೂ ನೋಡಿ ಅವ್ರಿಗೂ ಸಪೋರ್ಟ್ ಮಾಡಿ ಬೆಳೆಸಿ.
KGF 1 super hit ಆಯ್ತು, KGF 2 ಅದೇ ರೀತಿಯಾಗಿ
ಸೂಪರ್ ಹಿಟ್ ಅಲ್ಲ, KGF 2 block buster hit, industry
block buster.
ಅದೇ ಬ್ಲಾಕ್ buster hit ಆಯ್ತು.
hit
ಬಟ್ ಕೆಲವು ಜನ ಏನ್ ಮಾಡಿದ್ರು, KGF film release ಆಗಿ ಒಂದು ಮಟ್ಟಕ್ಕೆ ಪೈರಸಿ ಮಾಡಿದ್ರು, ಆದ್ರೂ ಕೂಡ KGF 2 super blockbuster hit ಆಯ್ತು. ಸೊ ಹೇಟರ್ಸ್ಗಳು ಈಗ ಟಾಕ್ಸಿಕ್ ಮೂವಿ ಬಂದ್ರು ಪ್ರೈವಸಿ ಮಾಡೋರು ಇದ್ದೇ ಇರ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಹೇಳ್ತೀವಿ.
ಬ್ರೋ. ಇವಾಗ ಅಲ್ಲಿ ಒಳ್ಳೇದಾಗ್ತೈತೆ ಅಂದರೆ ಅಲ್ಲಿ ಹಳ್ಳ ತೋಡೋರು ಇರ್ತಾರೆ, ಕಾಲು ಎಳೆಯೋರು ಇರ್ತಾರೆ, ಎಲ್ಲ ಇರ್ತಾರೆ. ಅದಕ್ಕಂತಲೇ ಇದರಲ್ಲೇ ಒಂದು ಡೈಲಾಗ್ ಇದೆ, ಕಾಲು ಎಳೆಯೋರು ಯಾವತ್ತಿಂದ ಕಾಲು ಕೆಳಗಿರ್ತಾರೆ ಅಂದ್ಬಿಟ್ಟು. ಅದೆಲ್ಲ ಮಾಡ್ತಾರೆ ಗೊತ್ತಾ? ಭಾಷೆ ಹೇಳ್ಬಿಟ್ಟವ್ರೆ, ನುಗ್ಗೋ ಬುಲೆಟ್ ಎದುರುಗಡೆ ಯಾವನಿದ್ರೇನೋ ನುಗ್ತಾ ಇರೋದೇ ಇದೆ, ಸೀಳ್ತಾ ಇರೋದೇ ಅಂತ. ನೀವು ಪ್ರೈವಸಿ ಎಲ್ಲ ಹಾಕೊಂಡ್ರಿ, HD print ಹಿಂದಿನ ದಿನನೇ ಲೀಕ್ ಮಾಡಿಬಿಡಿ. ನಾವು ಫ್ಯಾನ್ಸ್ಗಳು ಮಾತ್ರ ನಾವು ಫೋನಲ್ಲಿ ನೋಡೋ ಮಕ್ಕಳಲ್ಲ, ರೀ ರಿಲೀಸ್ ಆದರೆ ಥಿಯೇಟ್ರಿಗೆ ಬಂದೇ ನೋಡ್ತೀವಂತೆ. ಇನ್ನು ಅವ್ರದ್ದು ಪ್ರೈವಸಿ ಕೂತ್ಕೊಂಡು ನಾವು ನೋಡ್ತೀವಾ?
ಅದಕ್ಕೆ ನೋಡಿ ಡೈರೆಕ್ಟಾಗಿ ಹೇಳೋರೆ, ಓಡೋ ಕುದುರೆ ನೋಡಿ ಯಾರು ಹುರ್ಕೋಬೇಡಿ, ತಾಕತ್ತಿದ್ರೆ ತಡೀರಿ ಅಂತ.
ಹಾಂ
ಅವರು ಪೈರೇಸಿ ಅಲ್ಲ, ಮನೇಲೇ ಕೂತ್ಕೊಂಡು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಬಂದು ನೋಡೋರು ಥಿಯೇಟ್ರಲ್ಲಿ ಬಂದು ನೋಡೋರು ನೋಡೇ ನೋಡ್ತಾರೆ.
ಹಾಂ
ಅಂದ್ರೆ ಯಶ್ ಅಭಿಮಾನಿಗಳು ಎಷ್ಟೋ ಜನ ಫ್ಯಾನ್ ಪೇಜ್ ಅವ್ರಿಗೆ ಕಂಟೆಂಟ್ಸ್, ಈಗ ಯಶ್ ಅವ್ರದ್ದೊಂದು ಇದು ಲುಕ್ ರಿವೀಲ್ ಆದ್ರೂ ಅಷ್ಟು ಮಟ್ಟಕ್ಕೆ ವೈರಲ್ ಮಾಡ್ತಾರೆ, ಅವರು ಒಂದು ಸಾಂಗ್ ಆಗಿರ್ಬೋದು ಎಲ್ಲ ಥರದ ಇವೆಂಟ್ ಇದು ಮಾಡ್ತಾರೆ. ಸೊ ಅಪ್ಪು ಸರ್ ಮತ್ತೆ ಯಶ್ ಅವರು ಒಂದು ಸಿನಿಮಾ ಮಾಡ್ಬೇಕಾಗಿತ್ತು ಅಂತ ನಿಮ್ಗೆ ಏನಾದ್ರು ಅನ್ಸ್ತಾ ಅಂತ?
ಬ್ರೋ, ಯಾರಿಗಿಷ್ಟ ಇಲ್ಲ ಹೇಳಿ ದೇವ್ರ ಜೊತೆ ಮಾಡೋಕ್ಕೆ ಅಲ್ವಾ? ಇವಾಗ ತಮಸ್ಸು ಫಿಲಮಲ್ಲಿ ಶಿವಣ್ಣನ ಜೊತೆ ಒಂದು ಪಾತ್ರ ಮಾಡಿದ್ದಾರೆ, ಅಪ್ಪು ಸರ್ ಜೊತೆನೂ ಒಂದು ಸಣ್ಣ ಪಾತ್ರ ಆ ಟೈಮಲ್ಲಿ ಮಾಡಿಬಿಟ್ಟಿದ್ರೆ ನಾವು ಅದನ್ನು ಯಾವ ಥರ ಸಂಭ್ರಮಿಸ್ತಿದ್ವಿ ಅಂದರೆ ರೀ ರಿಲೀಸ್ಗೆ ಆ ಸಿನಿಮಾನೇ ಫಸ್ಟ್ ಬಿಡಲಿ ಅಂತ ಇದ್ವಿ.
ಹೌದು ಹೌದು.
ಇವಾಗ ಅದು ತಾರಾ ಮತ್ತು ಬಾಸ್ ಅವರು, ತಾರಾ ಮತ್ತು ಅಪ್ಪು ಅವರು ಮತ್ತು ಯಶ್ ಅವರು ಒಂದು ಇಂಟರ್ವ್ಯೂ ಮಾಡವ್ರೆ.
ಯಶು.
ಅದರಲ್ಲೇ ನೋಡಿ, ಇವಾಗ ಯಶ್ ಅವ್ರನ್ನ ನೀವು ಯಾವ ಸ್ಟಾರ್ ಜೊತೆ ಮೊದಲು ಮಾಡ್ತೀರಾ ಅಂತ ಕೇಳಿದ್ರೆ ಅವ್ರು ಮೊದಲು ಹೇಳೋದೇ ಅಪ್ಪು ಜೊತೆ ಅಂತಾರೆ.
ಹ್ಞೂ
ಆ ಥರ ಅವರಿಬ್ರು ನಮಗೇನಂದ್ರೆ ಬ್ರೋ, ಅವರಿಬ್ರು ಇನ್ಸ್ಪಿರೇಷನ್ ಬ್ರೋ.
ಅಲ್ಲ ಬ್ರೋ, ಇವಾಗ ನೋಡಿ ಪುನೀತ್ ಅವರು ನಂಬರ್ 1 ಸ್ಟಾರು ಕನ್ನಡ ಇಂಡಸ್ಟ್ರಿಗೆ. ಯಶ್ ಅವ್ರು ಬಂದು ಅವರು ನಂಬರ್ 1 ಇವಾಗ.
All time number 1.
ಸೊ ಇವಾಗ ಇವರಿಬ್ರು ಸೇರಿಕೊಂಡು ಫಿಲಮ್ ಮಾಡಿದರೆ ಇಂಡಸ್ಟ್ರಿಲಿ ಇರೋ ಬರೋ ರೆಕಾರ್ಡ್ ಯಾರು ಬ್ರೇಕ್ ಮಾಡೋಕ್ಕಾಯ್ತಿಲ್ಲ, ಅಂಥ ರೆಕಾರ್ಡೇ ಮಾಡ್ತಾಯಿದ್ದು. ಸೊ ಅವರಿಬ್ರು ಫಿಲಮ್ ಮಾಡಿಲ್ಲ ಅನ್ನೋದು ನಮ್ಗೆ ಒಂದು ಕೊರಗು ಬಿಡಿ. ಅದು ಇವಾಗ ಅದು ಯಾರು ಮಾಡೋಕ್ಕೂ ಆಗಲ್ಲ. ಸೊ ಮತ್ತೆ ಯಾರೇ ಫಿಲಮ್ ಮಾಡೋದು ಬ್ರೇಕು ಮಾಡೋಕ್ಕಾಗಲ್ಲ.
ಅದು ಕನ್ನಡ ಇಂಡಸ್ಟ್ರಿಗೆ ಕೈ ಘಟನೆ ಅದು ಆಗಿದ್ದು.
ಹೌದು ಹೌದು, ಅದಕ್ಕೆ ಸೊ ಇವಾಗ ನೋಡಿ ಪುನೀತ್ ಅವ್ರಿಗೆ ಇನ್ಸ್ಪಿರೇಷನ್ ಅಂತ ಅವ್ರು ಒಂದು ಟೈಟಲ್ ಕೊಟ್ಟವ್ರೆ. ನಮ್ಮ ಯಶ್ ಅವ್ರಿಗೆ ಡೆಡಿಕೇಶನ್ ಅಂತ ಒಂದು ಮಿಸ್ಟರ್ ಡೆಡಿಕೇಶನ್ ಅಂತ ಅವ್ರು ಕೊಟ್ಬಿಡ್ಬೇಕು. ಸೊ ಏನಕ್ಕಂದರೆ ನೋಡಿ ಇವಾಗ ಅವ್ರ ಕೆರಿಯರ್ ಗ್ರೋತ್ ಬಂದು ಒಂದು ಕಡಿಮೆ ಅವಧಿಯಲ್ಲಿ ಒಂದು ಟಾಪ್ ಸ್ಟಾರ್ ಅವ್ರು ಗಿಟ್ಟಿಸ್ಕೊಂಡ್ಬಿಟ್ರು ಅದೊಂದು ಸ್ಟಾರ್ ಗಿರಿನ. ಸೊ ಏನಕ್ಕೆ ಅಲ್ಲಿ ತುಂಬ ಕಷ್ಟ, ಅದರಲ್ಲಿ ಎಲ್ಲ ರೀತಿ ಘಟನೆಗಳು ನಡೆದೈತೆ. ಸೊ ಯಶ್ ಅವರು ಸೊ ಅವ್ರ ಫಿಲಮ್ ಮೇಲೆ ಇದ್ದಂಥ ಒಂದು ಡೆಡಿಕೇಶನ್ನು, ಕೆಲ್ಸ ಮೇಲೆ ಆ ಕೆಲಸದ ಮೇಲೆ ಅವ್ರು ಕೊಡ್ತಿದ್ದ ಗೌರವ. ಸೊ ಅವ್ರಿಗೆ ಅವರು ಮೊದಲೇ ಹೇಳಿದ್ದಾರೆ, ನಾನು ಬಿಸ್ನೆಸ್ ಮಾಡಿದ್ರೆ ಅದರಲ್ಲೂ ನಾನು ನಂಬರ್ 1 ಆಗ್ತಿದ್ದೆ ಅಂತ. ಸೊ ಇವಾಗಿನ ಫಿಲಮ್ ಇಂಡಸ್ಟ್ರಿಲಿ ಅವ್ರು ಇವಾಗಲೆಲ್ಲ ಇನ್ನು ಮುಂದಕ್ಕೆ ಅವ್ರು ಎಷ್ಟು ವರ್ಷ ಇಂಡಸ್ಟ್ರಿಲಿ ಹೀರೋ ಆಗಿರ್ತಾರೋ, ಡೈರೆಕ್ಟರ್ ಆಗಿರ್ತಾರೋ, ಪ್ರೊಡ್ಯೂಸರ್ ಮುಂದೆ ಅವ್ರು ಏನಾಯ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ನಾಲೆಜ್ ಇದ್ದವ್ರು ಮಾಡೇ ಮಾಡ್ತಾರೆ. ಸೊ ಅದರಲ್ಲಿ ಅವ್ರು ನಂಬರ್ 1 ಆಗೇ ಆಯ್ತಾರೆ.
KGF
next cinema ಯಾವ್ದು ಬಿಡಬೇಕು ಅಂತ ಕೇಳು
ಅದು ಹೇಳ್ತೆ. KGF cinema ಬಂದಾದ್ಮೇಲೆ ಎಷ್ಟು ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಇಂಡಸ್ಟ್ರಿಗೆ ಹಾಲಿವುಡ್ ಅವರು ಕ್ಲಾಪ್ಸ್ ಹೊಡೆದ್ರು, ಬೇರೆ ಬೇರೆ ಯಾವುದೇ ಯಾವ್ಯಾವ ಹುಟ್ಟೋರು ಎಲ್ಲ ಕ್ಲಾಪ್ಸ್ ಹೊಡೆದ್ರು. ಅದು ನಮ್ಮ KGF ಸಿನಿಮಾಯಿಂದಾನೇ ಅಂತ ನಾವು ಹೇಳ್ತಾ ಇರೋದು, ಅದು ನಿಜನಾ ಅಂತ
ಬ್ರೋ. ಏನಂದ್ರೆ ಕೆಲವು
ಹೇಳಿ ಹೇಳಿ ವಾಯ್ಸ್.
ಹೌದಾ, ಕೆಲವು ಏನಂದ್ರೆ ವದಂತಿಗಳು ನಿಮಗೆ ಕೇಳಬಂತು. ಏಯ್ ತಿಕಾ ಮುಚ್ಕೊಂಡು ನಿಂತ್ಕೊಳ್ಳೋ. ಇವಾಗ ಏನಂದ್ರೆ ಕೆಲವು ವದಂತಿಗಳು ಬಂತು. ಏನಂದ್ರೆ ನೀವು ಹಿಂದಿಗೆ ಹೋಗ್ಬಿಟ್ಟಿದ್ದೀರಾ, ಹಿಂದಿ ಲ್ಯಾಂಗ್ವೇಜಲ್ಲಿ ಹೀರೋ ಆಗಿ ಮಾಡ್ತಾ ಇದ್ದೀರಾ, ಬಾಲಿವುಡ್ಗೆ ಹೋಗ್ಬಿಟ್ಟಿದ್ದೀರಾ ಅಂತ. ಆ ವಿಷಯ ಹೇಳ್ಬೇಕಂದ್ರೆ ಬಾಸು ನಂಜನಗೂಡಲ್ಲೇ ಒಂದು ಮಾತು ಹೇಳಿದ್ರು, ನಾನು ಯಾವತ್ತೂ ಎಲ್ಲೂ ಹೋಗಲ್ಲ, ಅವ್ರನ್ನೇ ಎಲ್ಲೂ ಕರ್ಸ್ಕೊತೀನಿ ಅಂತ. ಅವ್ರು ಹೋಗಂಗಿದ್ದಿದ್ರೆ ಯಾವ ಟೈಮಲ್ಲಿ ಹೋಗ್ಬಿಟ್ಟಿರೋರು. ನೀವು ಹಿಂದಿ ಅವರು ಒಂದು ಎಷ್ಟನ್ನ ಕೊಂಡ್ಕೊಳಕ್ಕಾಗಲ್ಲ, ಎಷ್ಟು ಬೇಕಾದ್ರೆ ನಿಮ್ಮನ್ನೆಲ್ಲ ಕೊಂಡ್ಕೊತಾನೆ. ಅವ್ರು ಆಟ ಆಡ್ಸಕ್ಕೆ ಬಂದಿರೋದು ಇಂಡಸ್ಟ್ರಿಗೆ.
ಹೌದು.